ज्योतिर्परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः।
ಅತಿಥಿ ಗಣ್ಯರೆಲ್ಲರೂ ಕೂಡ ಉದ್ಘಾಟನಾ ಸಮಾರಂಭದಲ್ಲಿ ಜೊತೆಯಾಗಬೇಕು.
आरोग्यं देहि पुत्रांश्च गतिं स्वच्छां हि मे।
ಕೃಷಿಯಲ್ಲಿ ತೊಡಗಿಸ್ಕೊಂಡಂಥ ಎಲ್ಲರೂ, ನಾವು ಕೂಡ ರೈತನ ಮಕ್ಕಳೇ. ಒಂದು ಕಾಲ ಇತ್ತು, ನಮ್ಮ ಎ ಡಿ ಅವರ ಈಗ ಭಾಷಣ ಮಾಡಿದ್ರಲ್ಲ ಜೆ ಡಿ ಅವರು, ಜೆ ಡಿ ಅವರು ಹೇಳ್ತಾ ಇದ್ರು ಹೇಗೆ ಹದಿನೆಂಟನೇ ಶತಮಾನದಲ್ಲಿ ಹದಿನೇಳನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಕೃಷಿ ಯಾವ ರೀತಿ ಇತ್ತು ಅಂತ ಹೇಳಿ. ಇವತ್ತು ಭಾರತ ದೇಶ ಅಂತಂದ್ರೆ ನಾವು ಕೃಷಿ ಪ್ರಧಾನ ದೇಶ ಅಂತ ಹೇಳ್ತೀವಿ. ನಮ್ಮ ದೇಶದಲ್ಲಿ ಇಂಡಸ್ಟ್ರಿಗಳಕ್ಕಿಂತ ಕೃಷಿನೇ ಪ್ರಧಾನ. ಯಾಕಂದ್ರೆ ಭಾರತ ದೇಶ ಹಳ್ಳಿಗಳ ದೇಶ, ರೈತರ ದೇಶ. ಅದಕ್ಕೋಸ್ಕರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವತ್ತಿನ ದಿನ ನಮಗೆ ಕರೆ ಕೊಟ್ಟಿದ್ದು ಜೈ ಜವಾನ್ ಮತ್ತೆ ಜೈ ಕಿಸಾನ್. ಇವತ್ತು ರೈತ ಸುಮ್ಮನೆ ದುಡಿದ್ಲೆ ಸುಮ್ಮನೆ ಇದ್ಬಿಟ್ರೆ ಇವತ್ತು ಇಡೀ ಭಾರತ ದೇಶ ಉಪವಾಸ ಉಳಿಯುವಂಥ ಪರಿಸ್ಥಿತಿ ಬರುತ್ತೆ ಅನ್ನೋ ಕಲ್ಪನೆ ನಮಗೂ ಇದೆ, ನಿಮಗೂ ಇದೆ. ಮುಂಚೆ ಒಂದು ಕಾಲ ಇತ್ತು, ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತಂದ್ರೆ, ಬ್ರಿಟಿಷರು ನಮ್ಮ ದೇಶಕ್ಕೆ ಸ್ವತಂತ್ರವನ್ನ ಕೊಟ್ಟು ಹೋಗ್ಬೇಕಾದ್ರೆ ಅವರು ಎಷ್ಟು, ಅವರ ಮನಸ್ಥಿತಿ ಯಾವ ರೀತಿ ಇತ್ತು ಅಂತಂದ್ರೆ, ಅವ್ರಿಗೆ ಗೊತ್ತಿತ್ತು ಭಾರತೀಯರು ಬಹಳಷ್ಟು ಶ್ರಮಿಕರು, ಬಹಳಷ್ಟು ಕೆಲಸ ಮಾಡುವಂಥವ್ರು, ದುಡಿಮೆಗಾರರು. ಇವ್ರನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಇವರ ಕಾಳಿಗೆ ಕಾಳು ಅಂತಂದ್ರೆ ಈಗ ಭತ್ತದ ಬೀಜ ಇರ್ತಾವಲ್ಲ, ಇವಕ್ಕೆಲ್ಲ ಒಂಥರ ರಾಸಾಯನಿಕವನ್ನ ಬೆರೆಸಿ ಅವು ಜಮೀನಲ್ಲಿ ಹಾಕಿದ್ರು ಕೂಡ ಅವು ಬರದ ಹಾಗೆ ಅವಕ್ಕೆ ಔಷಧಿಯನ್ನು ಹಚ್ಚಿಟ್ಟು ಹೋದ್ರು. ಅಂದ್ರೆ ಬೀಜನ ಹಾಕಿದ್ರು ಕೂಡ, ರೈತ ಉಳಿದ್ರು ಕೂಡ ಅವು ಬೆಳಿಬಾರ್ದು ಅನ್ನುವಂಥ ಒಂದು ಕೆಟ್ಟ ಬುದ್ಧಿಯನ್ನ ಇಟ್ಕೊಂಡು ಹೋಗಿದ್ರು. ಹಂಗೆ ಇತ್ತು ನಮ್ಮ ಪರಿಸ್ಥಿತಿ. ಆ ಬೀಜವನ್ನ ಹಾಕಿದ್ರೆ ಭೂಮಿ ಕೂಡ ಬರಡಾಗಿತ್ತು. ಅಂತ ಪರಿಸ್ಥಿತಿಯಿಂದ ಇವತ್ತು ಎಪ್ಪತ್ತೈದು ವರ್ಷದಲ್ಲಿ ವಿಶ್ವ ಗುರುವಾಗಿ ಭಾರತ ದೇಶ ಬೆಳೀತಾ ಇದೆ ಅಂತಂದ್ರೆ ನಮ್ಮ ದೇಶದ ರೈತರು ಎಷ್ಟೊಂದು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ ನೋಡಿ. ಒಂದು ಕಾಲದಲ್ಲಿ ಭಾರತ ದೇಶ ಬೇರೆಯವರ ಕಡೆಯಿಂದ ಗೋಧಿಯನ್ನ ಆಮದು ಮಾಡ್ಕೊಳ್ತಾ ಇತ್ತು, ಎಲ್ಲನ್ನೂ ಕೂಡ ಆಮದ ಮಾಡ್ಕೊಳ್ತಾ ಇತ್ತು. ಆದ್ರೆ ಇವತ್ತು ನಾವು ಎಲ್ಲ ದೇಶಕ್ಕೆ ಕೊಡುವುದನ್ನ ಮಾಡ್ತಾ ಇದೀವಿ, ರಫ್ತನ್ನ ನಾವು ಮಾಡ್ತಾ ಇದೀವಿ, ಕಳಿಸ್ಕೊಡ್ತಾ ಇದೀವಿ, ಎಕ್ಸಸ್ ಬೆಳೀತಾ ಇದೀವಿ ನಾವು, ಅಲ್ವಾ? ಇದಕ್ಕೆ ಏನ್ ಕಾರಣ ಅಂತಂದ್ರೆ ನಮ್ಮ ದೇಶದಲ್ಲಿನ ರೈತರು ಪ್ರಗತಿಯನ್ನ ಸಾಧಿಸ್ತಾ ಇದ್ದಾರೆ. ಸರ್ಕಾರಗಳು ಯಾವುದೇ ಬರಲಿ, ನಾನು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಲ್ಲ, ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ರೈತರ ಪರವಾದಂಥ ಸರ್ಕಾರ ಚಿಂತನೆಯನ್ನ ಮಾಡುತ್ತೆ. ಯಾವುದೇ ಸರ್ಕಾರ ಬಂದರೂ ಕೂಡ ರೈತರ ಪರವಾಗಿ ಬಹಳಷ್ಟು ಚಿಂತನೆಯನ್ನ ಮಾಡ್ತವೆ. ಹೋಬಳಿ ಮಟ್ಟದಲ್ಲಿ ಸರ್ಕಾರಗಳು ರೈತ ಸಂಪರ್ಕ ಕೇಂದ್ರಗಳನ್ನ ಯಾಕೆ ನಾವು ಮಾಡ್ತೀವಿ? ಸರ್ಕಾರದ ಆಶಯ ಆಶೋತ್ತರಗಳು ಏನಾಗಿರ್ತವೆ ಅಂತಂದ್ರೆ, ಹೊಸ ಹೊಸ ವೈಜ್ಞಾನಿಕ ತಂತ್ರಗಳನ್ನ ತಾವು ಕೃಷಿಯಲ್ಲಿ ಅಳವಡಿಸ್ಕೊಂಡು ಅದನ್ನ ನೀವು ಉಪಯೋಗಿಸ್ಕೊಂಡು ತಮ್ಮ ಆದಾಯವನ್ನ ದುಪ್ಪಟ್ಟು ಮಾಡ್ಕೊಳ್ಬೇಕು, ತಮ್ಮ ಕೃಷಿಯನ್ನ ಚೆನ್ನಾಗಿ ಮಾಡರ್ನೈಸ್ ಮಾಡ್ಕೊಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಈಗ ಹೊಸ ಕೃಷಿ ಅಂತಂದ್ರೆ ಏನು? ಒಂದು ವರ್ಷಕ್ಕೆ ಬರೀ ನಾವು ಒಂದು ಪೀಕನ್ನ, ನಾವು ಉತ್ತರ ಕನ್ನಡ ಭಾಷೆ ಮತ್ತು ಈ ದಕ್ಷಿಣ ಕನ್ನಡ ಭಾಷೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನಾನು ಮಾತನಾಡೋದು ಸ್ವಲ್ಪ ಆದ್ರೂ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಈಗ ಒಬ್ಬ ರೈತ ಒಂದು ಗದ್ದೆಯಲ್ಲಿ ಒಂದು ವರ್ಷಕ್ಕೆ ಭತ್ತ ಅಂದ್ರೆ ಒಂದೇ ಒಂದೇ ಪೀಕನ್ನು ತೆಗಿತೀರಾ. ಒಮ್ಮೆ ಭತ್ತ ತೆಗೆದ್ರೆ ಇನ್ನೊಮ್ಮೆ ಏನ್ ತೆಗಿತೀರಾ ಅದ್ರಲ್ಲಿ? ಅಂದ್ರೆ ಎರಡು ಎರಡು ಫಸಲನ್ನ ತೆಗಿತೀರಾ. ನಮ್ಮ ಕಡೆ ಏನ್ ಮಾಡ್ತಾರೆ, ಒಂದು ವರ್ಷಕ್ಕೆ ಒಂದು ಗದ್ದೆಯಲ್ಲಿ ಮೂರು ಪೀಕನ್ನ ತೆಗಿತಾರೆ. ಯಾಕೆ ಅಂತಂದ್ರೆ ಇಂಥ ರೈತ ಸಂಪರ್ಕ ಕೇಂದ್ರಗಳು ಹೊಸ ಹೊಸದಾಗಿ ನಮ್ಗೆ ಹೇಳ್ಕೊಡ್ತವೆ. ನಮ್ಮ ಕೃಷಿ ಅಧಿಕಾರಿಗಳಿಗೆ ನಾನು ಏನು ಹೇಳಲಿಕ್ಕೆ ಬಯಸ್ತೇನಂತಂದ್ರೆ, ಜಿಲ್ಲಾಡಳಿತಕ್ಕೆ ಮತ್ತು ಕೃಷಿ ಅಧಿಕಾರಿಗಳಿಗೆ ನಾವು ಇನ್ನೂ ಈಸಿಯಾಗಿ ರೈತರು ಮತ್ತು ಸರ್ಕಾರದ ಮಧ್ಯದಲ್ಲಿ ತಾವು ಕೊಂಡಿಯಾಗಿ ಕೆಲಸ ಮಾಡ್ತೀರಾ. ಅದರಲ್ಲೂ ಕೃಷಿ ಸಖಿಯರನ್ನು ನಾವು ಪ್ರತಿಯೊಂದು ಗ್ರಾಮದಲ್ಲಿ ಈಗ ನಾವು ಮಾಡಿದ್ದೀವಿ. ಏನು ನಿಮ್ಮ ಕೆಲಸ ಅಂತಂದ್ರೆ, ಸರ್ಕಾರದಿಂದ ಬರುವಂತ ಏನೇ ಯೋಜನೆಗಳಿರ್ಲಿ, ಏನೇ ಕಾರ್ಯಗಳಿರ್ಲಿ, ರೈತರಿಗೆ ಮತ್ತು ಸರ್ಕಾರದ ಯೋಜನೆಗಳನ್ನ ರೈತರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗಿ ತಿಳುವಳಿಕೆಯನ್ನ ಹೇಳುವಂತ ಕೆಲಸಗಳ ಆದಾಗ ಇದರ ನಿಜವಾದ ಅರ್ಥದಲ್ಲಿ ಇದರ ಉಪಯೋಗ ಆಗುತ್ತೆ. ಇಲ್ಲ ಅಂತಂದ್ರೆ ಒಂದು ಸಂಪರ್ಕ ಕೇಂದ್ರವನ್ನ, ರೈತ ಸಂಪರ್ಕ ಕೇಂದ್ರವನ್ನ ನಾನು ಉದ್ಘಾಟನೆ ಮಾಡಿದೆ, ಎಂ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ಡಿ ಸಿ ಅವರು ಬಂದಿದ್ರು, ನಾವು ಹೋಗ್ತೀವಿ, ಬೆಲ್ ಬೆಲ್ಗಾಮ್ಗೆ ನಾನು ಹೋಗ್ತೀನಿ, ಬೆಂಗಳೂರಿಗೆ ಹೋಗ್ತೀನಿ, ನೀವು ನಿಮ್ಮ ಮನೆಗಳಿಗೆ ಹೋಗ್ತೀರಿ. ಅದು ಆಗಬಾರ್ದು. ನಿಜವಾಗ್ಲೂ ಸರ್ಕಾರದ ಕಾಳಜಿ ಏನಿದೆಯೋ ಅದು ಆ ಉದ್ದೇಶ ಸಫಲ ಆಗಬೇಕು ಅಂದ್ರೆ ಅಡ್ವರ್ಟೈಸ್ಮೆಂಟ್ ಆಗಬೇಕು.
ಏನು ಸರ್ಕಾರ ಯೋಜನೆಗಳನ್ನು ಕೊಟ್ಟಿದೆ, ಏನು ಅಂದರೆ ರೈತರು ಏನು ಯಾವ ಕೃಷಿ ಸಾವಯವ ಏನು ಬಳಸ್ಕೊಳ್ಬೇಕು, ಯಾವ ಬೀಜ ಉಪಯೋಗ ಮಾಡ್ಕೊಳ್ಬೇಕು, ಯಾವ ಗೊಬ್ಬರವನ್ನು ಉಪಯೋಗ ಮಾಡಬೇಕು ಮಾಡ್ಕೊಳ್ಬೇಕು, ಯಾವ ಗೊಬ್ಬರ ಹಾಕಿದ್ರೆ, ಯಾವ ಫರ್ಟಿಲೈಸರ್ ಯೂಸ್ ಮಾಡಿದ್ರೆ ನಿಮಗೆ ಜಾಸ್ತಿ ಬೆಳೆ ಸಿಕ್ಕುತ್ತೆ, ಆದಾಯ ದುಪ್ಪಟ್ಟಾಗುತ್ತೆ, ಇದನ್ನ ಎಲ್ಲದರ ಬಗ್ಗೆ ತಿಳುವಳಿಕೆಯನ್ನು ತಾವು ರೈತರಿಗೆ ಕೊಡಬೇಕು. ಮತ್ತು ಅಡ್ವರ್ಟೈಸ್ಮೆಂಟ್ ಅಂತ ಹೇಳಿದೆ ನಾನು, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ನಮ್ಮ ರೈತರಿಗೆ ಬರ್ತಾ ಇರುವಂಥ ಯೋಜನೆಗಳ ಬಗ್ಗೆ ಒಂದು ಫಲಕವನ್ನು ಹಾಕುವಂಥ ಕೆಲಸ ಜಿಲ್ಲಾಡಳಿತ ಮತ್ತು ಸಿ ಒ ಇದ್ದಾರೆ, ತಾವು ಮಾಡಬೇಕು ಅಂತ ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಇವತ್ತು ಅನೇಕ ರೈತರಿಗೆ ಸಂಬಂಧಪಟ್ಟಂಥ ಸಲಕರಣೆಗಳನ್ನು ಸಬ್ಸಿಡಿ ರೂಪದಲ್ಲಿ ನಾವು ಇವತ್ತು ರೈತರಿಗೆ ಸರ್ಕಾರದ ವತಿಯಿಂದ ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಆದರೆ ಕೆಲವೊಂದು ರೈತರಿಗೆ ಅದರ ಬಗ್ಗೆ ಗೊತ್ತೇ ಇರೋದಿಲ್ಲ. ನಾವು ಯಾವತ್ತು ಈ ರೀತಿ ಕಾರ್ಯಕ್ರಮಗಳನ್ನು ಮಾಡಿ ರೈತರಿಗೆ ಸಬ್ಸಿಡಿ ರೂಪದಲ್ಲಿ ನಾವು ಕೊಡುವಂತ ಸಾಮ್ ಸಾಮಗ್ರಿಗಳನ್ನು ಕೊಡಲಿಕ್ಕೆ ಹೋದಾಗ, ವಿತರಣೆ ಮಾಡಲಿಕ್ಕೆ ಹೋದಾಗ ಕೆಲವೊಂದು ರೈತರು ಬಂದು ನಮಗೆ ಹೇಳ್ತಾರೆ, ಈ ರೀತಿ ಸಬ್ಸಿಡಿನಲ್ಲಿ ನಮಗೂ ಕೊಡಿ, ನಮಗೆ ಇದ್ರ ಬಗ್ಗೆ ತಿಳುವಳಿಕೆ ಹೇಳಿ ಅಂತ ಹೇಳ್ತಾರೆ. ಎಸ್ ಸಿಗಳಿಗೆ ಅಂತ ಇರುತ್ತೆ, ಎಸ್ ಟಿಗಳಿಗೆ ಇಷ್ಟು ಇಂತಿಷ್ಟು ಸಬ್ಸಿಡಿ ಅಂತ ಇರುತ್ತೆ, ಜನರಲ್ಗಳಿಗೆ ಇಂತಿಷ್ಟು ಅಂತ ಇರುತ್ತೆ. ಆದರೆ ಜನರಲ್ ಆಗಲಿ, ಎಸ್ ಸಿ ಎಸ್ ಟಿ ಆಗಲಿ, ರೈತರಂದ್ರೆ ರೈತರೇ. ರೈತರಿಗೆ ಸಂಡೇನೂ ಇಲ್ಲ, ಮಂಡೇನೂ ಇಲ್ಲ, ರೈತರಿಗೆ ಯಾವ ಹಬ್ಬನೂ ಇಲ್ಲ, ರೈತರಿಗೆ ಪೆನ್ಷನ್ನು ಇಲ್ಲ, ರೈತರಿಗೆ ಸ್ಯಾಲ್ರಿನೂ ಇಲ್ಲ, ರೈತರಿಗೆ ಯಾವ ಜಾತಿನೂ ಇಲ್ಲ. ರೈತರಂದ್ರೆ ರೈತರು ಅಷ್ಟೇ. ಅದು ನಾನು ನೋಡುವಂಥ ದೃಷ್ಟಿ. ಅದಕ್ಕೋಸ್ಕರ ಬಂಧುಗಳ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಯಾವತ್ತು ರೈತರು ಸುಖಿಯಾಗಿರ್ತಾರೋ ಅವತ್ತು ನಮ್ಮ ದೇಶ ಸಮೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ. ಅದು ನಮ್ಮ ಸರ್ಕಾರದ ಮುಖ್ಯ ಉದ್ದೇಶ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ರೈತ ಸಂಪರ್ಕ ಕೇಂದ್ರದ ಮುಖ್ಯ ಉದ್ದೇಶ ಈಡೇರಲಿ. ಅಧಿಕಾರಿಗಳು ಎಲ್ಲರೂ ಕೂಡ ಪೀಪಲ್ಸ್ ಫ್ರೆಂಡ್ಲಿ, ರೈತರ ಮಿತ್ರರಾಗಿ ತಾವೆಲ್ಲರೂ ಕೆಲಸ ಮಾಡಿ ಅಂತ ಹೇಳ್ತಾ ತಮ್ಮೆಲ್ರಿಗೂ ಕೂಡ ಅಭಿನಂದಿಸಿ. ಇಟ್ಕೊಂಡವ್ರು ನೀವೆಲ್ಲ ತಾನೆ, ನಿಮ್ಮ ಕೆಲಸ ಏನಮ್ಮ, ಹೆಂಗಿದ್ದೀರಾ? ನನ್ನ ಅರ್ಧ ವಯಸ್ಸು ಇಲ್ಲ ನಿಮಗೆ, ಹೆಂಗಿದ್ದೀರಾ? ನಿಮ್ಮಿಂದ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕು, ನಿಮ್ಮಿಂದ ಕಾರ್ಯಕ್ರಮಗಳು ರೈತರಿಗೆ ಹೋಗಿ ತಲುಪಬೇಕು ಅಲ್ವಾ? ಈಗಿಷ್ಟೇ ನೋಡೋಕ್ಕೆ ಚೆನ್ನಾಗಿ ಕಾಣ್ಬೇಡ್ರಿ, ಕೆಲಸನೂ ಚೆನ್ನಾಗಿ ಮಾಡಿ ಅಲ್ವಾ? ನಮ್ಮ ಉದ್ದೇಶ ಅಷ್ಟೇ. ನಿಮ್ಮನ್ನ ಯಾಕೆ ನಾವು ಇದನ್ನ ಮಾಡಿದೀವಿ ಅಂತಂದ್ರೆ ನಿಮ್ಮಿಂದ ನಾಲ್ಕು ರೈತರಿಗೆ ತಿಳುವಳಿಕೆ ಹೋಗ್ಲಿ ಅಂತ ಹೇಳಿ. ಆಗ್ಬೋದಾ? Thank you.
ಇವತ್ತು ಇವತ್ತು ಈ ರೈತ ಸಂಪರ್ಕ ಕೇಂದ್ರದ ಉದ್ಘಾಟನೆ ಆಗಿದೆ.
ಇಲ್ಲಿಯ ರೈತರು ಇದರ ಉಪಯೋಗವನ್ನು ಪಡೆದುಕೊಳ್ಬೇಕು. ಆದರೆ ನಮಗಿಲ್ಲಿ ಕುಂದಾಪುರ, ಈ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಕೃಷಿ ಪ್ರಧಾನ ಅಂತ ಹೇಳಲಿಕ್ಕೆ ಈಗ ಇದಾಗ್ತದೆ, ಬೇಜಾರಾಗ್ತದೆ. ಇಲ್ಲಿ ಭತ್ತದ ಕೃಷಿ ನಮ್ಮಲ್ಲಿ ಅಂಥ ಲಾಭದಾಯಕವಾದ ಒಂದು ಕೃಷಿ ಅಲ್ಲ. ಇವತ್ತು ನಮ್ಮ ಖರ್ಚು ಸಹ ಹುಟ್ಟುವುದು ಕಷ್ಟ ಇವತ್ತಿನ ಸ್ಥಿತಿಯಲ್ಲಿ. ಅದಕ್ಕೆ ಇಲ್ಲಿ ನಮ್ಮ ಕರಾವಳಿ ಭಾಗದ ಹೆಚ್ಚಿನವರು ಬೇರೆ ಬೇರೆ ಈ ಕುಂದಾಪುರ ಕರಾವಳಿ ಭಾಗದಲ್ಲಿ ಜಾಸ್ತಿ ಸ್ವಲ್ಪ ಭತ್ತ ಬೆಳೀತಾರೆ, ಅದರೊಟ್ಟಿಗೆ ಬೇರೆ ಹೂವು ಬೆಳೆಯನ್ನು ಸಹ ಬೆಳೀತಾರೆ. ಸ್ವಲ್ಪ ಮಳ ಮಲೆನಾಡು ಸೈಡ್ ಹೋದಾಗೆ ಎಲ್ಲ ಕಮರ್ಷಿಯಲ್ ಕ್ರಾಪಿಗೆ ಹೋಗ್ತಾ ಇದ್ದಾರೆ, ಎಲ್ಲ ಅಡಿಕೆ, ತೆಂಗು ಈ ಬೆಳೆಯನ್ನೇ ಬೆಳೀತಾರೆ. ನಮಗೆ ಅಕ್ಕಿಗೆ ಅಥವಾ ಭತ್ತಕ್ಕೆ ಇನ್ನೂ ಹೆಚ್ಚಿನ ಬೆಂಬಲ ಬೆಲೆ ಸರ್ಕಾರ ಕೊಡಲಿಕ್ಕೆ ಆಗ್ತದಿಲ್ಲೋ ಗೊತ್ತಿಲ್ಲ, ಅಂತೂ ಬೆಂಬಲ ಬೆಲೆ ಸಿಗದೇ ಇದ್ದರೆ ಭತ್ತವನ್ನು ಬೆಳೆಯುವ ಭಾಗ ತುಂಬ ಕಡಿಮೆ ಆಗಿದೆ ಈಗ. ಈಗ ಸ್ವಲ್ಪ ಈ ಕರಾವಳಿ ಭಾಗದಲ್ಲಿ ಮಾತ್ರ ಸ್ವಲ್ಪ ಉಂಟು, ಇಲ್ಲ ಈ ಎಲ್ಲ ಇದಕ್ಕೆ ಸರ್ಕಾರವೇ ಮಾಡಲಿಕ್ಕೆ ಆಗ್ತದೆ ಅಂತ ನಾನು ಹೇಳುವುದಿಲ್ಲ. ಅಂತೂ ಇವತ್ತು ಒಳ್ಳೊಳ್ಳೆಯ ಬೀಜವನ್ನು ಹುಡುಕಿ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಕಳೆದ ವರ್ಷ ಸ್ವಲ್ಪ ಸಮಸ್ಯೆ ಆಗಿದೆ. ಎಮ್ ಒ ಫೋರ್ ಈ ಭಾಗದಲ್ಲಿ ಬೆಳೆ ಬೀಜವೇ ಸಿಕ್ಕದೆ ರೈತರು ತುಂಬ ಪರದಾಟ ಮಾಡಿದ್ದಾರೆ. ಅದಕ್ಕೆ ಈ ವರ್ಷ ಮೊದಲೇ ಜಾಗ್ರತೆ ಮಾಡಲಿಕ್ಕೋಸ್ಕರ ಈಗ ಎಮ್ ಒ ಫೋರನ್ನು ದಾಸ್ತಾನು ಬೇಕಾಗಿದ್ದಷ್ಟು ಉಂಟಂತ ಅಧಿಕಾರಿಗಳು ಹೇಳಿದ್ದಾರೆ. ಒಳ್ಳೆಯ ಕೆಲಸ ಅದು. ಈ ರೈತ ಸಂಪರ್ಕ ಕೇಂದ್ರದ ಎಲ್ಲ ಉಪಯೋಗಗಳನ್ನು ಈ ಭಾಗದ ರೈತರು ಪಡೆದುಕೊಳ್ಳಿ. ಸರ್ಕಾರದ ಏನೇನು ಯೋಜನೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ್ದು ಯೋಜನೆ ಇರ್ತದೆ, ಕೇಂದ್ರ ಸರ್ಕಾರದ್ದು ಬೇರೆ ಬೇರೆ ಯೋಜನೆಗಳಿದೆ. ಇದರ ಎಲ್ಲ ಮಾಹಿತಿಯನ್ನು ಈ ಇಲ್ಲಿಯ ಅಗ್ರಿಕಲ್ಚರ್ ಆಫೀಸರ್, ಬೇರೆ ಬೇರೆ ರೈತ ಸ ಅವರು ಹೇಳಿದಾಗೆ ಸಖಿಯರಿದ್ದಾರೆ. ಇವರಿಗೆ ರೈತ ಸಖಿಯರಿಗೆ ಗೊತ್ತುಂಟ ಇಲ್ವೋ ಫಸ್ಟು ಇವರು ಮಾಹಿತಿಯನ್ನು ಕೊಡಬೇಕಾಗ್ತದೆ, ಇವರು ಉಳಿದ ರೈತರಿಗೆ ಕೊಡಬೇಕಾಗ್ತದೆ. ಇದನ್ನು ಎಲ್ಲ ಮಾಹಿತಿಯನ್ನು ರೈತರಿಗೆ ಕೊಟ್ಟರೆ ಅದರ ಪ್ರಯೋಜನವನ್ನು ರೈತರು ಪಡಿಬೋದು ಎಂದು ಹೇಳ್ತಾ ಕಾರ್ಯಕ್ರಮ ಉದ್ಘಾಟನೆಯಾಗಿದೆ. ಈ ರೈತ ಸಂಪರ್ಕ ಕೇಂದ್ರ ಯಶಸ್ವಿಯಾಗಿ ಕಾರ್ಯ ನಿರ್ವಹಿಸಲಿ, ಇದರ ಉಪಯೋಗವನ್ನು ರೈತರು ಪಡೆದುಕೊಳ್ಳಿ ಅಂತೇಳಿ ಹೇಳ್ತಾ.